ದಶಾವತಾರ ಮೂವಿ ರಿಲೀಸ್ ಆಗೈತಿ. ಇದ್ರ ಬಗ್ಗೆ ಮಾತಾಡೋದಾದ್ರೆ ಫಸ್ಟ್ನೇಗೆ ಇದ್ರ ಸ್ಟೋರಿ ಲೈನ್ ಆಗಲಿ, ಇದ್ರೊಳಗೆ ಆ್ಯಕ್ಟಿಂಗ್ ಏನೇ ಮಾಡಿರಲಿ ಅಥವಾ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಏನೇ ಇರಲಿ, ಅದೆಲ್ಲ ಸೈಡ್ ಹೋಗಿರ್ರಿ. ಇದ್ರೊಳಗೆ ಆ್ಯಕ್ಟ್ ಮಾಡಿದಂಥ dilip prabhalkar ಬಗ್ಗೆ ಅಂತ್ರಿ ಮಾತಾಡಬೇಕಾಕೈತಿ. ಕಾರಣ ಇಷ್ಟ, 81 ವರ್ಷದ ವ್ಯಕ್ತಿಯವರ ಆದರೂ ಕೂಡ ಅವ್ರ ಆ್ಯಕ್ಟಿಂಗ್ ಯಾವ ಲೆವೆಲ್ ಐತಂದ್ರೆ ಈ ಮೂವಿ ಒಳಗೆ ಅಲ್ಟಿಮೇಟ್ ಲೆವೆಲ. ಅವ್ರಿಗೆ ಅಷ್ಟೇ ಕೊಡೋದಾರ 5 ಸ್ಟಾರಿಗೆ 5 ಸ್ಟಾರ್ ಅಂತ ಕೊಡುವಂಥ ಆ್ಯಕ್ಟಿಂಗ್ ಅವ್ರದ್ದಾಗೈತಿ. ಇನ್ನು ಸ್ಟೋರಿ ಲೈನ್ ಬಗ್ಗೆ ಮಾತಾಡೋದಾದ್ರೆ dilip prabhalkar ಅವರ ಒಂದು ಮೇನ್ ರೋಲ್ ಒಳಗೆ ಈ ಮೂವಿ ಅಭಿನಯಿಸದಾರು. ಆನಂತರ ಈ ಮೂವಿ ಒಳಗೆ ಅವರನ್ನು ಎಲ್ಲರೂ ಜನರ ಪ್ರೀತಿಯಿಂದಾಗಿ ಬಾಬುಲಿ ಅಂತ ಕರೆಯತಾರು. ನಾವು ಬಾಬುಲಿ ಅವ್ರದ್ದು ಒಂದು ಇದೈತಿ ಅಂದ್ರೆ ಊರಾಗೆ ಯಾವ್ದಾರ ಒಂದು ನಾಟಕ ನಡ್ರೆ, ಅಂದ್ರೆ ಒಂದು ದಶಾವತಾರ ಒಂದು ನಾಟಕ ನಡ್ರೆ ಯಾವ್ದಾರ ಒಂದು ರೋಲ್ ಅವರ ಪ್ರತಿ ಸಲ ಅದ್ರೊಳಗೆ ಇರ್ತಾರ. ಈ ಸಲ ಏನಾಗೈತೆ ಅಂದ್ರೆ ತನ್ನ ಮಗನಿಗೆ ಒಂದು ಏನಾರ ಜಾಬ್ ಆದ್ರೆ ಮಗ ಇನ್ನು ನೀವು ದಶಾವತಾರ ಒಳಗೆ ಆ್ಯಕ್ಟ್ ಮಾಡೋ ಹಾಗಿಲ್ಲ ಅಂತೇಳಿ ಒಂದು ಇದನ್ನು ಮಾಡಿದಾನು. ಆ ನಂತರ ಬಟ್ ಅವ್ರಿಗೇನ ಒಂದು ಆ್ಯಕ್ಟಿಂಗ್ ಮಾಡಬೇಕಾ ಅನ್ನೋದು ಅವ್ರದ್ದು ಒಂದು ಇದೈತಿ. ಈ ರೀತಿಯಾದ ಒಂದು ಸ್ಟೋರಿ ಲೈನ ಇದನ್ನ ಇಟ್ಕೊಂಡು ಕಸ ಒಂದು ಸ್ಟೋರಿ ಮುಂದುವರಿತೈತಿ. ಈ ರೀತಿ ಒಳಗೆ ಇದ್ದಂಥ ಸಂದರ್ಭದಾಗ ಕ್ಲೈಮ್ಯಾಕ್ಸ್ ಇನ್ನೂ ಯಾವುದೋ ಒಂದು ರೀತಿಗೆ ಬೆಟರ್ ಮಾಡ್ಬೋದಿತ್ತೇನೋ ಅನಿಸ್ತು. ಅಂದ್ರೆ ಒಂದು ಪ್ರಿಡಿಕ್ಟೇಬಲ್ ಕ್ಲೈಮ್ಯಾಕ್ಸ್ ಕೊಟ್ಟರು, ಅಂದ್ರೆ ಮುಂದೆ ಇದಾಗಬಹುದು ಅನ್ನುವಂಥ ಒಂದು ಪ್ರಿಡಿಕ್ಟೇಬಲ್ ಕ್ಲೈಮ್ಯಾಕ್ಸ್ ಇತ್ತು. ಅದನ್ನು ನೀಟ್ ಚೇಂಜ್ ಮಾಡ್ರೆ ಅಲ್ಟಿಮೇಟ್ ಲೆವೆಲ್ ಮೂವಿ ಮೂಡಿ ಬರೋ ಚಾನ್ಸ್ ಭಾಳ ಇತ್ತು. ಆನಂತರ ಇದ್ರೊಳಗೆ ಆ್ಯಕ್ಟ್ ಮಾಡಿದಂಥ ಕೋ ಆ್ಯಕ್ಟರ್ಸ್ ಆಗಲಿ ಎಲ್ಲರೂ ಅಲ್ಟಿಮೇಟ್ ಲೆವೆಲ್ ಆ್ಯಕ್ಟಿಂಗ್ ಮಾಡಿದರು, ತಮ್ಮ ಬೆಸ್ಟನ್ನು ಇದ್ರೊಳಗೆ ಒಂದು ನೀಡಿದರು. ಆನಂತರ ದಶಾವತಾರ ಮೂವಿ ಸಪ್ರೇಟಾಗಿ ಒಂದು ಸ್ಟಾರ್ಗಳನ್ನು ಕೊಡೋದಾದ್ರೆ ನಾನು ಆಗಲೇ ಕೊಟ್ಟಿದ್ದ dilip prabhalkar ಸರ್ದೊಂದು ಏನೈತಲ್ಲ ಅದರ ರೋಲ್ಗೆ ಅವರಿಗೆ 5 ಸ್ಟಾರ್ಗೆ 5 ಸ್ಟಾರ್ ಕೊಟ್ಟನು. ಆನಂತರ ಮೂವಿಗೆ ಒಂದು ಸ್ಟಾರ್ಗಳನ್ನು ಕೊಡೋದಾದ್ರೆ 5 ಸ್ಟಾರ್ಗೆ 4 ಸ್ಟಾರ್ನ ಕೊಡ್ತಾನು. ಕಾರಣ ಎಲ್ಲರೂ ಚಲೋ ಆ್ಯಕ್ಟಿಂಗ್ ಮಾಡಿದರು. ಬಟ್ ಒಂಥರ ಥ್ರಿಲ್ಲಿಂಗ್ ಡ್ರಾಮಾ ಮೂವಿ ಇದೆ. ಇದ್ರೊಳಗೆ ನಮಗೆ ಮುಂದೆ ಏನಾಕೈತೆ ಅನ್ನೋ ಒಂದು ಪ್ರಿಡಿಕ್ಟೇಬಲ್ ಇರಬಾರ್ದು. ಬಟ್ ಏನು ಮುಂದಾಗೈತೆ ಅನ್ನೋ ಪ್ರಿಡಿಕ್ಟೇಬಲ್ ನಮಗೆ ಆಲ್ರೆಡಿ ಗೊತ್ತಾಗೈತಿ. ಆ ಕಾರಣಕ್ಕೆ ಒಂದು ರೀತಿ ಒಳಗಿನ್ನ ನೀಟ್ ಏನರ ಸ್ಟೋರಿ ಲೈನನ್ನು ಸ್ಟ್ರಾಂಗ್ ಮಾಡಿದ್ರೆ ಅಲ್ಟಿಮೇಟ್ ಮೂವಿ ಆಗೋ ಚಾನ್ಸ್ ಇತ್ತು. ಇದಾಗಿತ್ತ ಒಂದು ದಶಾವತಾರ ಮೂವಿದ ಒಂದು movie review. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮಗೆ ಸಪೋರ್ಟ್ ಮಾಡಿರಿ.